ಸಂತೋಷದ ಸಮಯಗಳು ಮುಗಿದಿವೆ. ಕಳೆದ 2 ವರ್ಷಗಳಲ್ಲಿ 3 ಬಾರಿ ಮದ್ಯದ ಬೆಲೆಯನ್ನ ಹೆಚ್ಚಿಸಿದ ನಂತರ ರಾಜ್ಯ ಸರ್ಕಾರವು ಈಗ ಡಿಸ್ಟಿಲರಿಗಳು, ಬ್ರೂವರೀಸ್ಗಳು, ಮದ್ಯ ಅಂಗಡಿಗಳು, ಬಾರ್ಗಳು ಮತ್ತು ರೆಸ್ಟೋರೆಂಟ್ಗಳು ಮತ್ತು ಮದ್ಯ ಪೂರೈಸುವ ಕ್ಲಬ್ಗಳ ವಾರ್ಷಿಕ ಪರವಾನಗಿ ನವೀಕರಣ ಶುಲ್ಕವನ್ನು ಶೇಕಡಾ 100 ರಷ್ಟು ಹೆಚ್ಚಿಸಲು ಪ್ರಸ್ತಾಪಿಸಿದೆ. ಪ್ರಸ್ತುತ ವಾರ್ಷಿಕ ಶುಲ್ಕದ ಮೂಲಕ ರೂ. 700 ಕೋಟಿ ಸಂಗ್ರಹಿಸುತ್ತಿರುವ ಸರ್ಕಾರವು ಸುಮಾರು 12,000 ವಿವಿಧ ರೀತಿಯ ಪರವಾನಗಿಗಳಿಂದ ರೂ. 1,400 ಕೋಟಿ ಸಂಗ್ರಹಿಸಲಿದೆ. ಪರವಾನಗಿ ಶುಲ್ಕವನ್ನು ಕೊನೆಯದಾಗಿ 2016-17ರ ಅವಧಿಯಲ್ಲಿ ಪರಿಷ್ಕರಿಸಲಾಗಿತ್ತು. ಬ್ರೂವರೀಸ್ಗಳ ವಾರ್ಷಿಕ ಪರವಾನಗಿ ನವೀಕರಣ ಶುಲ್ಕವನ್ನು ಈಗಿರುವ 27 ಲಕ್ಷದಿಂದ 54 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ ಮತ್ತು ಡಿಸ್ಟಿಲರಿಗಳ ವಾರ್ಷಿಕ ಪರವಾನಗಿ ನವೀಕರಣ ಶುಲ್ಕವನ್ನು ರೂಪಾಯಿ 45 ಲಕ್ಷದಿಂದ 90 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಅದೇ ರೀತಿ ಡಿಸ್ಟಿಲರಿಗಳು ಮತ್ತು ಬ್ರೂವರೀಸ್ಗಳ ಬಾಟ್ಲಿಂಗ್ ಘಟಕಗಳ ವಾರ್ಷಿಕ ಪರವಾನಗಿ ನವೀಕರಣ ಶುಲ್ಕವನ್ನು 1 ಲಕ್ಷದಿಂದ 2 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಬೃಹತ್ ಬಿಯರ್ಗಳ ಚಿಲ್ಲರೆ ಮಾರಾಟದ ವಾರ್ಷಿಕ ಗುತ್ತಿಗೆ ಮೊತ್ತವನ್ನು 3 ಲಕ್ಷಕ್ಕೆ ಮತ್ತು ಕ್ಲಬ್ಗಳು, ಬಾರ್ ಮತ್ತು ರೆಸ್ಟೋರೆಂಟ್ಗಳು ಮದ್ಯವನ್ನು ಪೂರೈಸುವ ವಸತಿ ಗೃಹಗಳನ್ನು ಹೊಂದಿರುವ ಬಾರ್ಗಳ ಗುತ್ತಿಗೆ ಮೊತ್ತವನ್ನು 2 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಭಾರತೀಯ ಮದ್ಯ ಅಥವಾ ವಿದೇಶಿ ಮದ್ಯ ಅಥವಾ ಎರಡನ್ನೂ ಮಾರಾಟ ಮಾಡುವ ಪರವಾನಗಿಗಳ ವರ್ಗಾವಣೆ ಶುಲ್ಕವನ್ನು ಸಹ ಅಸ್ತಿತ್ವದಲ್ಲಿರುವ ಶುಲ್ಕವನ್ನು 2 ಅಥವಾ 3 ಬಾರಿ ಗಣನೀಯವಾಗಿ ಹೆಚ್ಚಿಸಲಾಗಿದೆ. ನಾಮಮಾತ್ರ ಶುಲ್ಕಗಳು ಅನ್ವಯವಾಗುತ್ತಿರುವುದರಿಂದ ಎಂದಿನಂತೆ ಮಿಲಿಟರಿ ಕ್ಯಾಂಟೀನ್ಗಳು ಮತ್ತು ವೈನರಿಗಳ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ವೈನ್ ಟಾವೆರ್ನ್ಗಳ ಪರವಾನಗಿ ಶುಲ್ಕ ವಾರ್ಷಿಕ 2,000 ಮತ್ತು ಬೂಟೆಕ್ಗಳಿಗೆ ರೂ. 5,000 ರೂಪಾಯಿ ಇದೆ.